ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹತ್ತು ಕ್ವಶನ್ಗಳನ್ನ ನಾವು ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ. ಇವತ್ತು ಇನ್ನು ಉಳಿದಿರ್ತಕ್ಕಂಥ ಕ್ವಶನ್ಗಳನ್ನ ನೋಡೋದ್ರ ಮೂಲಕವಾಗಿ ಭೂಮಿಯ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಹಾಗಾದ್ರೆ ಹನ್ನೊಂದನೇ ಕ್ವಶನ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ನಕ್ಷತ್ರ ಅಥವಾ ಸಿಡರಲ್ ವರ್ಷದ ಅವಧಿ ಎಷ್ಟು? ಸಿಡರಲ್ ಡೇ ಅಲ್ಲಿ ಕೇಳಿದ್ದು, ಇಲ್ಲಿ ಸಿಡಲ್ ಸಿಡರಲ್ ಇಯರ್ ಅಂತ ಹೇಳಿ ಕೇಳ್ತಾ ಇರೋದು. ಸೊ ಆಪ್ಷನ್ ಮುನ್ನೂರ ಅರವತ್ಮೂರು ದಿನ ಐದು ಗಂಟೆ ನಲವತ್ತೆಂಟು ನಿಮಿಷನ, ಮುನ್ನೂರ ನಾಲ್ಕು ದಿನ ಐದು ಗಂಟೆ ನಲವತ್ತೆಂಟು ನಿಮಿಷನ, ಮುನ್ನೂರ ಅರವತ್ತೈದು ದಿನ ಐದು ಗಂಟೆ ನಲವತ್ತೆಂಟು ನಿಮಿಷನ, ಮುನ್ನೂರ ಅರವತ್ತಾರು ಐದು ಗಂಟೆ ನಲವತ್ತೆಂಟು ನಿಮಿಷನ ಅಂತ ಹೇಳಿದ್ರೆ ಮುನ್ನೂರ ಅರವತ್ತೈದು ಐದು ಗಂಟೆ ನಲವತ್ತೆಂಟು ನಿಮಿಷ. ಸೊ ಇಲ್ಲಿ ಮುನ್ನೂರ ಅರವತ್ತೈದು, ಇಲ್ಲಿ ಐದು, ಇಲ್ಲಿ ಐದು, ಇಲ್ಲಿ ಐದು, ಇಲ್ಲಿ ಐದು, ನಲವತ್ತೆಂಟು ನಲವತ್ತೆಂಟು, ಟೋಟಲ್ ಎಷ್ಟಾಗುತ್ತೆ? ಮುನ್ನೂರ ಅರವತ್ತಾರು ದಿನ ಆಗುತ್ತೆ. ಸೊ ಮುನ್ನೂರ ಅರವತ್ತಾರು ಅಂದ್ರೆ ಲೀಪ್ ಇಯರ್ ಅಂತ ಹೇಳಿ ಕರಿತೀವಿ. So answer option C. Next, equinox ಎಂದರೆ ಅಥವಾ ವಿಷುವತ್ ಸಂಕ್ರಾಂತಿ ಎಂದರೆ ಸೂರ್ಯನ ಕಿರಣಗಳು ಸಮಭಾಜಕ ವೃತ್ತದ ಮೇಲೆ ಲಂಬವಾಗಿ ಬೀಳುವುದಾಗಿದೆ. ಮಾರ್ಚ್ ಇಪ್ಪತ್ತೊಂದು ಸೆಪ್ಟೆಂಬರ್ ಇಪ್ಪತ್ಮೂರರಂದು ಇದು ನಡೆಯುತ್ತದೆ. ಹಗಲು ಮತ್ತು ರಾತ್ರಿಗಳು ಭೂಮಿಯ ಎಲ್ಲಾ ಕಡೆ ಒಂದೇ ರೀತಿ ಇರುತ್ತದೆ. ಸೊ ಆಪ್ಷನ್ ಎ ಸರಿನಾ, ಬಿ ಸರಿನಾ, ಸಿ ಸರಿನಾ, ಆಪ್ಷನ್ ಡಿ ಎಲ್ಲವೂ ಸರಿವಾ ಅಂತ ಹೇಳಿದ್ರೆ ಆಪ್ಷನ್ ಡಿ ಎಲ್ಲವೂ ಕೂಡ ಸರಿಯಾಗತ್ತೆ. ಇಲ್ಲಿ ನಾವು ನೋಡೋರು ಅರ್ಥ ಆಗತ್ತೆ. ಸೊ ಇಲ್ಲಿ ನೋಡಿ, ಸೂರ್ಯನ ಲಂಬ ಕಿರಣಗಳು ಯಾವಾಗ ಸೂರ್ಯನ ಅಂದ್ರೆ ಸಮಾನಾಂತರ ರೇಖೆಗೆ ಬೀಳ್ತದೋ, ಇಲ್ಲಿಂದ ಹೀಗೆ, ಸೊ ಸಮಾನಾಂತರ ರೇಖೆಗೆ ಬಿತ್ತು, ಅದು ಯಾವ ಸಂದರ್ಭದಲ್ಲಿ ಬೀಳುತ್ತೆ ಅಂತ ಹೇಳಿದ್ರೆ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು, ಅದಾದ್ಮೇಲೆ ಸೆಪ್ಟೆಂಬರ್ ಇಪ್ಪತ್ಮೂರನೇ ತಾರೀಕಿನ ನಂತರ. ಸೊ ಅವಾಗ ಏನಾಗತ್ತೆ, ಈ ಭಾಗ ಅಂದ್ರೆ ಭೂ ಈ ಸಮಾನಾಂತರ ರೇಖೆಗೆ ಬಿತ್ತು ಅಂತ ಹೇಳಿದಾಗ ಹಗಲು ಮತ್ತು ರಾತ್ರಿ ಏನಾಗಿರುತ್ತೆ, ಈಕ್ವಲ್ ಆಗಿರುತ್ತೆ, ಹನ್ನೆರಡು ಅವರ್ ಹನ್ನೆರಡು ಅವರ್. ಸೊ ಇಲ್ಲೇನಾಗತ್ತೆ, ಹನ್ನೆರಡು ಅವರ್ಗಿಂತ ಜಾಸ್ತಿ ಲಾಂಗ್, ಒಂದು ಶಾರ್ಟ್ ಇರುತ್ತೆ, ಒಂದು ಲಾಂಗ್ ಇರುತ್ತೆ. ಸೊ ಇಲ್ಲಿ ಈಕ್ವಿನಾಕ್ಸ್ ಅಂತ ಏನ್ ಏನ್ ಹೇಳುತ್ತೆ, ಈಕ್ವಲ್ ಆಗಿ ರಾತ್ರಿ ಮತ್ತೆ ಡೇ ಶೇರ್ ಆಗಿರುತ್ತೆ. ಸೊ ಆದ್ರಿಂದ ಆಪ್ಷನ್ ಇಲ್ಲಿ ಎಲ್ಲವೂ ಸರಿ ಆಗತ್ತೆ. ನೆಕ್ಸ್ಟ್ ಕ್ವಶನ್, ನಾರ್ತನ್ ಸಾಲ್ಸಟೈಸ್ ಅಥವಾ ಕಟಕಾಯನ ಯಾವಾಗ ಆಗತ್ತದೆ? ಜೂನ್ ಇಪ್ಪತ್ತೊಂದ, ಮಾರ್ಚ್ ಇಪ್ಪತ್ತೊಂದ, ಸೆಪ್ಟೆಂಬರ್ ಇಪ್ಪತ್ಮೂರ, ಡಿಸೆಂಬರ್ ಇಪ್ಪತ್ಮೂರ. ಮಾರ್ಚ್ ಇಪ್ಪತ್ತೊಂದು, ಸೆಪ್ಟೆಂಬರ್ ಇಪ್ಪತ್ಮೂರು ಇದು ಈಕ್ವಿನಾಕ್ಸ್ ಆಯ್ತು. ಸೊ ಈಕ್ವಿನಾಕ್ಸ್ ಬಿಟ್ಟು ಜೂನ್ ಇಪ್ಪತ್ತೊಂದನ್ನ ನಾವೇನಂತ ಕರಿತೀವಿ, ನಾರ್ತನ್ ಸಾಲ್ಸಟೈಸ್. ಇದನ್ನ ನಾವು ಸೌತನ್ ಸಾಲ್ಸಟೈಸ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆನ್ಸರ್ ಯಾವುದು? ಜೂನ್ ಇಪ್ಪತ್ತೊಂದು. ಸೌತನ್ ಸಾಲ್ಸಟೈಸ್ ಅಥವಾ ಮಕರಾಯನ ಯಾವಾಗ ಆಗುತ್ತದೆ? ಜೂನ್ ಇಪ್ಪತ್ತೊಂದು, ಮಾರ್ಚ್ ಇಪ್ಪತ್ತೊಂದು, ಸೆಪ್ಟೆಂಬರ್ ಇಪ್ಪತ್ಮೂರ, ಡಿಸೆಂಬರ್ ಇಪ್ಪತ್ತೆರಡು ಅಂತ ಹೇಳಿದ್ರೆ ಡಿಸೆಂಬರ್ ಇಪ್ಪತ್ತೆರಡರಂದು ಇದು ಸೌತನ್ ಸಾಲ್ಸಟೈಸ್ ಆಗತ್ತೆ. ಸೊ ಹೆಂಗೆ ಸೌತನ್ ಸಾಲ್ಸಟೈಸ್? ಸೊ ಇಲ್ಲೇನು, ಇದು ಒಂದು ಸನ್ ಅಲ್ಲ ಭೂಮಿ ಅಂತ ಅನ್ಕೊಳ್ಳೋಣ.
ಇದು ಈಕ್ವೆಟಾರ್, ಇದು ಟ್ವೆಂಟಿ ತ್ರೀ ಅಂಡ್ ಹಾಫ್, ಇದು ಟ್ವೆಂಟಿ ತ್ರೀ ಅಂಡ್ ಹಾಫ್. ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇದು ಮಕರ ಸಂಕ್ರಾಂತಿ ವೃತ್ತ, ಇದು ಸಮಾನಾಂತರ ರೇಖೆ ಅಥವಾ ಈಕ್ವೆಟಾರ್ ಅಂತ ಹೇಳಿ ಕರಿತೀವಿ. ಸೊ ಸೂರ್ಯ ಇಲ್ಲಿದ್ದಾನೆ ಅಂತ ಅನ್ಕೊಳ್ಳೋಣ. ಸೊ ಸೂರ್ಯ ಇಲ್ಲಿದ್ದಾನೆ. ಮಾರ್ಚ್ ಮತ್ತೆ ಸೆಪ್ಟೆಂಬರ್ ನೇರವಾಗಿ ಅವನ ಕಿರಣಗಳು ಎಲ್ಲಿಗೆ ಬೀಳ್ತವೆ? ಲಂಬವಾಗಿ ಇದ್ರ ಮೇಲೆ ಬೀಳ್ತವೆ, ಲಂಬವಾಗಿ ನೇರವಾಗಿ ಬೀಳ್ತವೆ. ಎಲ್ಲಿಗೆ? ಈ ಈಕ್ವೆಟಾರ್ಗೆ. ಸೊ ಇಲ್ಲಿಗೆ ಈ ಭಾಗ ಏನ್ ತೋರಿಸಿದೀನಿ, ಇಪ್ಪತ್ಮೂರುವರೆ ಡಿಗ್ರಿ ಸೆಂಟಿ ಸೆಲ್ಸಿಯಸ್, ಇಪ್ಪತ್ಮೂರು ಡಿಗ್ರಿ ಏನಿದೆಯಲ್ಲ, ಇಲ್ಲಿಗೆ ಸೂರ್ಯ ಬಂದಾಗ ಇಲ್ಲಿಗೆ ಬರ್ತಾನೆ. ಯಾವಾಗ? ಜೂನ್ ಇಪ್ಪತ್ತೊಂದರ ಇಪ್ಪತ್ತೊಂದರ ನಂತರ. ಸೊ ಅವಾಗ ನೇರವಾಗಿ ಇಲ್ಲಿ ಕಿರಣಗಳು ಹಿಂಗ್ ಬೀಳ್ತಾ ಹೋಗ್ತವೆ. ಆಮೇಲೆ ಇಲ್ಲಿಗೆ ಮತ್ತೆ ಅವನು ಎಲ್ಲಿ ಬರ್ತಾನೆ? ಸೆಪ್ಟೆಂಬರ್ ಇಲ್ಲಿಗೆ ಬರ್ತಾನೆ. ಸೊ ಮಾರ್ಚ್ ಇಂದ ಇಲ್ಲಿ ಸ್ಟಾರ್ಟ್ ಆಗಿದ್ದು ಮತ್ತೆ ಇಲ್ಲಿ ಮೇಲಕ್ಕೆ ಹೋಗ್ತಾನೆ ಜೂನ್ ಇಪ್ಪತ್ತೊಂದಕ್ಕೆ. ಸೊ ಜೂನ್ ಇಪ್ಪತ್ತೊಂದು ಆದ್ಮೇಲೆ ಮತ್ತೆ ಎಲ್ಲಿಗೆ ಬರ್ತಾನೆ? ಇಲ್ಲಿಗೆ ಬರ್ತಾನೆ. ಅವಾಗ ಸೆಪ್ಟೆಂಬರ್ ಆಗುತ್ತೆ. ಸೊ ಸೆಪ್ಟೆಂಬರ್ ಇಂದ ಮತ್ತೆ ಕೆಳಗೆ ಹೋಗ್ತಾನೆ. ಕೆಳಗೆ ಹೋಗ್ತಾನೆ ಅಂತ ಹೇಳಿದ್ರೆ ಇದನ್ನ ಇಲ್ಲೇನಾಗತ್ತೆ, ಸೂರ್ಯ ನೇರವಾಗಿರ್ತಕ್ಕಂಥ ಲಂಬ ಕಿರಣಗಳು ಇವನ್ ಮೇಲೆ ಬೀಳ್ತವೆ. ಸೊ ಇಲ್ಲಿಗೆ ಬರ್ತಾನೆ, ಮತ್ತೆ ಅವ್ನು ರಿಟರ್ನ್ ಎಲ್ಲಿಗೆ ಬರ್ತಾನೆ? ಇಲ್ಲಿಗೆ ಬರ್ತಾನೆ ಮಾರ್ಚ್ ಇಪ್ಪತ್ತೊಂದಕ್ಕೆ. ಸೊ ಸೂರ್ಯ ಇಪ್ಪತ್ಮೂರುವರೆ ಡಿಗ್ರಿ ನಾರ್ತ್, ಇಪ್ಪತ್ಮೂರುವರೆ ಡಿಗ್ರಿ ಸೌತ್, ಇದರ ನಡುವೆಯೇ ಸೂರ್ಯ ಓಡಾಡ್ತಾ ಇರ್ತಾನೆ. ಅಂದ್ರೆ ಭೂಮಿ ಸುತ್ತುತ್ತಾ ಇರುತ್ತೆ. ಸೊ ಇಲ್ಲಿಂದ ಅರವತ್ತಾರೂವರೆ ಡಿಗ್ರಿ ಸೆಂಟಿಗ್ರೇಡ್ ಸೆಂಟಿಗ್ರೇಡ್ ಆಗಲಿ ಅಥವಾ ಅರವತ್ತಾರೂವರೆ ಡಿಗ್ರಿಗಾಗ್ಲಿ ಸೂರ್ಯ ಹೋಗೋದಿಲ್ಲ. ಅಂದ್ರೆ ಅಲ್ಲಿನ ಪ್ರತಿಫಲನದ ಮೂಲಕವಾಗಿ ಲೈಟ್ ಹೋಗುತ್ತೆ. ಸೊ ಆಮೇಲೆ ಅಲ್ಲಿಂದ ಚದುರುವಿಕೆಯಿಂದ ಇಲ್ಲೆಲ್ಲವೂ ಕೂಡ ಏನಾಗಿರುತ್ತೆ, ಆರು ತಿಂಗಳು ಕತ್ಲಿರುತ್ತೆ, ಆರು ತಿಂಗಳು ಬೆಳಕಿರುತ್ತೆ ಅನ್ನೋ ರೀತಿನಲ್ಲಿ ಆಗತ್ತೆ. ಸೊ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ನೆಕ್ಸ್ಟು, ಭೂಮಿ ಮೇಲೆ ಗುರುತಿಸಲಾದ ಉಷ್ಣಾಂಶ ವಲಯಗಳಾವುವು? ಅಂದ್ರೆ ಟೆಂಪ್ರೇಚರ್ ಲೇಯರ್ಸ್ ಯಾವ್ದ್ಯಾವ್ದಿದೆ? ಉಷ್ಣ ವಲಯನ, ಲೇ ಸಮಶೀತೋಷ್ಣ ವಲಯನ, ಶೀತ ವಲಯನ. ಸೊ ಇದನ್ನ ಟಾರಿಡ್, ಟೆಂಪ್ರೇಟ್, ಇದನ್ನ ಫ್ರಿಜಿಡ್ ಅಂತ ಹೇಳಿ ಕರಿತೀವಿ. ಸೊ ಅದಕ್ಕೊಂದು ಇಮೇಜ್ ಅನ್ನ ನೋಡೋಣ. ಇಮೇಜ್ ನೋಡಿದ್ರೆ ಅರ್ಥ ಆಗತ್ತೆ. ಸೊ ಇದು ಇದೇನು, ಇದು ಝೀರೋ ಡಿಗ್ರಿ ಈಕ್ವೆಟಾರ್, ಇದು ಇಪ್ಪತ್ಮೂರುವರೆ ಡಿಗ್ರಿ, ಇದು ಅರವತ್ತಾರೂವರೆ ಡಿಗ್ರಿ, ಇದು ತೊಂಬತ್ತು ಡಿಗ್ರಿ. ಸೊ ಸೇಮ್ ಇದು ನಾರ್ತನ್ ಪೋಲ್, ನಾರ್ತನ್ ಪೋಲ್, ಇದು southern pole. So same northern pole ಅಲ್ಲಿ ಏನಿದೆಯೋ ಹಾಗೆ ಇಲ್ಲೂ ಕೂಡ ಇರುತ್ತೆ. ಸೊ ಈ ಇಪ್ಪತ್ಮೂರುವರೆಯಿಂದ ಇಪ್ಪತ್ಮೂರುವರೆವರೆಗೂ ಸೂರ್ಯ ಹೋಗ್ತಾನೆ ಬರ್ತಾನೆ. ಸೊ ಇಲ್ಲಿಂದ ಹೋಗೋದಿಲ್ಲ ಮತ್ತೆ ಇಲ್ಲಿಗೆ ಹೋಗೋದಿಲ್ಲ. ಸೊ ಇಲ್ಲೇನಾಗುತ್ತೆ, ಹೈಯೆಸ್ಟ್ ಟೆಂಪರೇಚರ್ ಈ ಭಾಗದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ನಮಗೆ ಚಳಿಗಾಲ ಬೇಸಿಗೆ ಕಾಲ ಅನ್ನೋದು ಅಷ್ಟು ಸಮಂಜಸವಾಗಿ ನಮಗೆ ಗೊತ್ತಾಗೋದೇ ಇಲ್ಲ. ಅದೇ ನಾವೇನ್ ಮಾಡ್ತೀವಿ, ಟೆಂಪರೇಟ್ ಝೋನ್ ಇದೆಯಲ್ಲ, ಇಲ್ಲಿ ನಮಗೆ ಹೈಯೆಸ್ಟ್ ಆಗಿರ್ತಕ್ಕಂಥ ಶೀತವನ್ನು ನೋಡ್ತೀವಿ, ಹೈಯೆಸ್ಟ್ ಆಗಿರ್ತಕ್ಕಂಥ ಉಷ್ಣಾಂಶವನ್ನು ಕೂಡ ನೋಡ್ತೀವಿ. ಅದಕ್ಕೆ ಸಮಶೀತೋಷ್ಣ ವಲಯ ಅಂತ ಹೇಳಿ ಈ ಭಾಗವನ್ನು ಕರಿತೀವಿ. ಸೊ ಇಲ್ಲಿ ಸೂರ್ಯ ಹೋಗೋದೇ ಇಲ್ಲ, ಅವನ ಬೆಳಕು ಚದುರುತ್ತೆ. ಆದ್ರಿಂದ ಇಲ್ಲಿ ಚದುರೋದು ಅಂದ್ರೆ ಆ ಮಟ್ಟಕ್ಕೂ ಆಗೋದಿಲ್ಲ. ಸೊ ಆದ್ರಿಂದ ಇದನ್ನ ಶೀತ ವಲಯ ಅಂತ ಹೇಳಿ ಕರಿತೀವಿ. ಸೊ ಹಾಗೆ ಸೌತನ್ ಪೋಲಲ್ಲೂ ಕೂಡ ಹಾಗೆ ಇರುತ್ತೆ. ಇದು ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ. ಸೊ ಆದ್ರಿಂದ ಆನ್ಸರ್ ಏನು ಅಂತ ಹೇಳಿದ್ರೆ ಮೇಲಿನ ಎಲ್ಲವೂ.
ಮಾನವನು ಮೊದಲು ಅಭ್ಯಸಿಸಿದ ಆಕಾಶಕಾಯ ಯಾವುದು? Celestial body, which is the celestial body? ಕ್ಷುದ್ರಗ್ರಹನ, ಕುಬ್ಜಗ್ರಹನ, ಚಂದ್ರನ, ಧೂಮಕೇತುನ ಅಂತ ಹೇಳಿದ್ರೆ ಮೊದಲು ಮಾನವನಿಗೆ ಅಟ್ರಾಕ್ಟ್ ಮಾಡಿದ ಯಾವುದು? ಚಂದ್ರ. Because ಯಾಕೆ ಅಂತ ಹೇಳಿದ್ರೆ ಭೂಮಿ ಸುತ್ತ ಏನಪ್ಪಾ ಅಷ್ಟೊಂದು ವೈಟ್ ಆಗಿ ಕಾಣ್ತಾ ಇದೆಯಲ್ಲ ಯಾವ್ದಿದು ಅಂತ ಹೇಳಿ ಯೋಚನೆ ಬರುತ್ತೆ. ಸೊ ಅದನ್ನ ನಾವು ಕಂಡುಹಿಡ್ಕೋಬೇಕು ಅಂತ ಹೇಳಿ ಮುಂದುವರಿತಾರೆ. ಸೊ ಆದ್ರಿಂದ ಚಂದ್ರ ಆನ್ಸರ್ ಆಗತ್ತೆ. ಚಂದ್ರನ ಮೇಲಿಳಿದ ಮೊದಲ ನೌಕೆಯ ಹೆಸರೇನು? ಸ್ಯಾಟಲೈಟ್ ವೆಹಿಕಲ್ ಯಾವುದು? Apollo seven, Apollo eight, Apollo nine ಯಾವುದು ಅಲ್ಲ ಅಂತ ಹೇಳಿದ್ರೆ ಅಪೋಲೋ ಏಟ್ ಮೊದಲ ಬಾರಿಗೆ ಚಂದ್ರನ ಮೇಲೆ ಹೋಗಿ ಇಳಿಯತ್ತೆ. ಇದು ಇಮೇಜ್. ಸೊ ಇದು ಚಂದ್ರ, ಸೊ ನೀಲ್ ಆರ್ಮ್ಸ್ಟ್ರಾಂಗ್, ಇದು ಅಮೆರಿಕದ ಧ್ವಜ, ಇದು ಅಪೋಲೋ ಏಟ್, ಇದರಲ್ಲಿ ಇವರು ಬರ್ತಾರೆ. ನೆಕ್ಸ್ಟ್, ಚಂದ್ರನ ಭೂಮಿಯನ್ನು ಸುತ್ತುವಾಗ, ಸುತ್ತುವಲ್ಲ ಸುತ್ತುವಾಗ ಅತಿ ಸಮೀಪದಲ್ಲಿರುವುದನ್ನ ಏನೆಂದು ಕರೆಯುವರು? periji ಅಂತ ಕರೀತಾರೆ, apoji ಅಂತ ಕರೀತಾರೆ, ಅಫೇಲಿಯನ್ ಅಂತ ಕರೀತಾರೆ, ಯಾವುದು ಅಲ್ಲ ಅಂತ ಹೇಳಿದ್ರೆ ಒಂದು ಇಮೇಜ್ ಅನ್ನ ನೋಡ್ಕೊಂಬರೋಣ, ಗೊತ್ತಾಗತ್ತೆ ಇದು. ಸೊ ಇದೇನಿದೆ, ಇದು ಸೂರ್ಯ. ಸೊ ಭೂಮಿ ಸೂರ್ಯನನ್ನ ಒಂದು ತನ್ನ ಆರ್ಬಿಟ್ ಅಲ್ಲಿ ಅದು ಸುತ್ತುತ್ತಾ ಹೋಗ್ತಾ ಇದೆ. ಸೊ ಈಗ ಆರ್ಬಿಟ್ ಅಲ್ಲಿ ಸುತ್ತುತ್ತಾ ಇದೆ ಅಲ್ಲ, ಹಾಗೆ ಭೂಮಿಗೆ ಇರ್ತಕ್ಕಂಥ ಒಂದು ಸ್ಯಾಟಲೈಟ್ ನೈಸರ್ಗಿಕ ಉಪಗ್ರಹ ಏನ್ ಮಾಡುತ್ತೆ, ಈ ಭೂಮಿಯನ್ನ ಸುತ್ತುತ್ತಾ ಹೋಗುತ್ತೆ. ಸೊ ಸುತ್ತುತ್ತಾ ಹೋಗ್ಬೇಕಾದಾಗ ಒಂದು ಸಂದರ್ಭದಲ್ಲಿ ಅದು ಹತ್ರಕ್ಕೆ ಬರುತ್ತೆ, ಒಂದು ಸಂದರ್ಭದಲ್ಲಿ ಅದು ದೂರಕ್ಕೆ ಬರುತ್ತೆ. ಸೊ ಹತ್ರದಲ್ಲಿದ್ದಾಗಿರ್ತಕ್ಕಂಥ ಸ್ಥಾನವನ್ನ ಏನಂತ ಕರಿತೀವಿ? periji ಅಂತ ಹೇಳಿ ಕರಿತೀವಿ. ಅದೇ ದೂರದಲ್ಲಿರ್ತಕ್ಕಂಥ ಸ್ಥಾನವನ್ನ ನಾವೇನಂತ ಕರಿತೀವಿ? apoji ಅಂತ ಹೇಳಿ ಕರಿತೀವಿ. ಹಾಗೆ ಸೂರ್ಯನಿಗೆ ಭೂಮಿ ಹತ್ರ ಇರ್ತಕ್ಕಂಥ ಸ್ಥಾನವನ್ನ ಪೆರಿಹೀಲಿಯನ್ ಅಂತ ಹೇಳಿ ಕರಿತೀವಿ. ಸೂರ್ಯನಿಗೆ ಭೂಮಿ ದೂರ ಇರ್ತಕ್ಕಂಥ ಸ್ಥಾನವನ್ನ ಅಫೇಹೀಲಿಯನ್ ಅಂತ ಹೇಳಿ ಕರಿತೀವಿ. ಸೊ ಆನ್ಸರ್ ಯಾವ್ದಾಗತ್ತೆ ಇಲ್ಲಿ ಅಂತ ಹೇಳಿದ್ರೆ periji ಆನ್ಸರ್ ಆಗತ್ತೆ. Next question. So ಚಂದ್ರನು ಭೂಮಿಯನ್ನು ಸುತ್ತುವಾಗ ಅದೇ ದೂರದಲ್ಲಿರುವ ಸ್ಥಳ ಅಂದ್ರೆ ತುಂಬಾ ದೂರದಲ್ಲಿರ್ತಕ್ಕಂಥ ಸ್ಥಾನವನ್ನು ಏನಂತ ಕರೀತಾರೆ? periji ಅಂತಾರೆ, apoji ಅಂತಾರೆ, ಅಫೇಲಿಯನ್ ಅಂತಾರೆ, ಯಾವುದು ಅಲ್ಲ ಅಂತ ಹೇಳಿದ್ರೆ apoji ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಚಂದ್ರಮಾಸ ಎಂದರೆ ಲೂನಾರ್ ಮಂತ್, ಒಂದು ಅಮಾವಾಸ್ಯೆಯಿಂದ ಮತ್ತೊಂದು ಅಮಾವಾಸ್ಯೆವರೆಗಿನ ಅವಧಿಯನ್ನ, ಆಪ್ಷನ್ ಬಿ ಒಂದು ಅಮಾವಾಸ್ಯೆಯಿಂದ ಮೊದಲ ಹುಣ್ಣಿಮೆಯವರೆಗಿನ ಅವಧಿಯನ್ನ, ಆಪ್ಷನ್ ಸಿ ಒಂದು ಹುಣ್ಣಿಮೆಯಿಂದ ಮತ್ತೊಂದು ಹುಣ್ಣಿಮೆಯವರೆಗಿನ ಅವಧಿಯನ್ನ, ಡಿ ಮೇಲಿನ ಯಾವುದು ಅಲ್ಲ ಅಂತ ಹೇಳಿದ್ರೆ ಆಪ್ಷನ್ ಎ ಇದನ್ನ ಲೂನಾರ್ ಮಂತ್ ಅಂತ ಹೇಳಿ ಕರಿತೀವಿ. ಒಂದು ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಯವರೆಗೆ ಇರ್ತಕ್ಕಂಥ ಕಾಲಮಾನ. ನೆಕ್ಸ್ಟ್, ಚನ್ನು ಭೂಮಿಯನ್ನು ಒಂದು ಸುತ್ತು ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಅವಧಿ ಇಪ್ಪತ್ತಾರು ಗಣ ದಿನಾನ, ಇಪ್ಪತ್ತೇಳು ದಿನಾನ, ಇಪ್ಪತ್ತೆಂಟು ದಿನ, ಇಪ್ಪತ್ತೊಂಬತ್ತು ದಿನಾನ ಅಂತ ಹೇಳಿದ್ರೆ ಆಪ್ಷನ್ ಬಿ ಇಪ್ಪತ್ತೇಳು ದಿನಗಳಲ್ಲಿ ಅದು ಭೂಮಿಯನ್ನ ಸೊ ಒಂದು ಸುತ್ತು ಬರುತ್ತೆ.
Super moon ಎಂದರೆ ಏನು? ಭೂಮಿಯನ್ನು ಸುತ್ತುವಾಗ periji ಸ್ಥಾನದಲ್ಲಿ ಬಂದಾಗ ಇದು ಉಂಟಾಗುತ್ತದೆ. ಭೂಮಿಯನ್ನು ಸುತ್ತುವಾಗ apoji ಸ್ಥಾನದಲ್ಲಿ ಬಂದಾಗ ಇದು ಉಂಟಾಗುತ್ತದೆ. ಮೇಲಿನ ಎರಡು ಉತ್ತರ ಸರಿ, ಮೇಲಿನ ಎಲ್ಲವೂ ಅಂತ ಹೇಳಿದ್ರೆ ಆಪ್ಷನ್ ಡಿ. ಸೊ ಯಾವಾಗ super moon ಕಾಣುತ್ತೆ ಅಂತ ಹೇಳಿದ್ರೆ apoji ಹತ್ರದಲ್ಲಿದ್ದಾಗ ಅದೇನಾಗುತ್ತೆ, ಭೂಮಿಗೆ ಸಮೀಪದಲ್ಲಿದ್ದಾಗ ಅದು ನೇರವಾಗಿ ಕಾಣುತ್ತೆ, ಅದು ದೊಡ್ಡದಾಗಿ ಅಂದ್ರೆ ಸೂಪರ್ ತರ ಕಾಣ ತುಂಬಾ ದೊಡ್ಡದಾಗಿ ಬಿಗ್ ಆಗಿ ಕಾಣುತ್ತೆ. ಸೊ ಈ ತರ. ಸೊ ಇದು ಯಾವ ಸ್ಥಾನದಲ್ಲಿರ್ತಕ್ಕಂಥದ್ದು ಅಂತ ಹೇಳಿದ್ರೆ periji ಸ್ಥಾನದಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ moon ನಮಗೆ ಈ ತರ ದೊಡ್ಡದಾಗಿ ಕಾಣುತ್ತೆ, ಅದನ್ನ super moon ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿಗೆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಕ್ವಶನ್ಗಳನ್ನ ನೋಡೋದ್ರ ಮೂಲಕವಾಗಿ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಅತ್ಯಮೂಲ್ಯವಾಗಿರ್ತಕ್ಕಂಥ ಮಾಹಿತಿಗಳನ್ನ ನಾವು ತಿಳ್ಕೊಂಡಿದ್ದೀವಿ ಅಂತ ಹೇಳಿ ಭಾವಿಸಿದ್ದೇವೆ. ಸೊ ಇಲ್ಲಿಂದ ನೆಕ್ಸ್ಟ್ ಇನ್ನೊಂದು ಆ ಜಿಯೋಗ್ರಫಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಟಾಪಿಕ್ ಯಾವುದು ಅಂತ ಹೇಳಿದ್ರೆ ಇಂಟೀರಿಯರ್ ಆಫ್ the earth. ಈ ಸಹ ಒಂದು ಟಾಪಿಕ್ ಅನ್ನ ನೋಡ್ಕೊಂಡ್ಮೇಲೆ ಬೇರೆ ಸಬ್ಜೆಕ್ಟ್ ಕಡೆಗೆ ನಾವು ಮುಖವನ್ನ ಮಾಡಬಹುದು. Thank you.